ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರ ಒಂದು ವಚನ, ನಿಜವಾಗಿರ್ತಕ್ಕಂತಹ ದೇವನ ಕಲ್ಪನೆಯನ್ನು ಅರಿತುಕೊಂಡು ತನ್ನ ತಾನು ಅರಿದಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಇಷ್ಟಲಿಂಗದ ಮೂಲಕ ಜಗದಗಲ ಮುಗಿಲ ಅಗಲ ಮಿಗೆ ಅಗಲ ನಿಮ್ಮ ಅಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಇದು ಇಷ್ಟಲಿಂಗದ ಪರಿಕಲ್ಪನೆ. ಇದು ನಮ್ಮ ಧರ್ಮದ ಲಾಂಛನ, ಬ್ರಹ್ಮಾಂಡದ ಕುರುಹು, ಅರಿವಿನ ಕುರುಹು. ಈ ಬಸವಣ್ಣನವರ ವಚನ ಏನು ಹೇಳಿಕೊಡ್ತಂದ್ರೆ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲವೇ ಇಲ್ಲ. ಇದೇ ಅಂತಿಮ ಸತ್ಯ. ಜೀವಗಳಲ್ಲಿ ಶಿವನನ್ನ ಕಾಣು. ಇನ್ನೊಂದು ಬಸವಣ್ಣನವರ ವಚನ, ಜಗವ ಸುತ್ತಿ ಇರುವುದು ನಿನ್ನ ಮಾಯವಯ್ಯ, ನಿನ್ನ ಸುತ್ತಿ ಇರುವುದು ಎನ್ನ ಮನ ನೋಡಯ್ಯ, ನೀನು ಈ ಜಗಕ್ಕೆ ಬಲ್ಲಿದವನಾದರೆ ನಾನು ನಿನಗೆ ಬಲ್ಲಿದನು ಕಂಡಯ್ಯ. ಕರಿಯೇ ಕನ್ನಡಿ ಒಳಗೆ ಅಡಗಿದಂತೆ, ಕರಿಯೇ ಕನ್ನಡಿ ಒಳಗೆ ಅಡಗಿದಂತೆ ಎನ್ನೊಳಗೆ ನೀನು ಅಡಗಿದೀ ಕೂಡಲ ಸಂಗಮ ದೇವ. ಇದರ ಭಾವಾರ್ಥ ಏನಾಗುತ್ತದೆ? ಸರಳ ರೀತಿಯಲ್ಲೇ ಇದೆ. ಆಗಿನ ಕಾಲದಲ್ಲಿ ಕ್ಯಾಮ್ರಾಗಳಿದ್ದಿಲ್ಲ, ಮೊಬೈಲ್ಗಳಿದ್ದಿಲ್ಲ, ಏನಿಲ್ಲ. ಕನ್ನಡಿಯಲ್ಲಿ ನಮ್ಮ ಮುಖವನ್ನು ನೋಡಿಕೊಳ್ತೇವೆ. ಹಾಗೆಯೇ ಉದಾಹರಣೆ ಏನು ಕೊಟ್ಟಿದ್ದಾರೆ ಬಸವಣ್ಣನವರು ಈ ವಚನದಲ್ಲಿ, ಒಂದು ದೊಡ್ಡ ಆನೆಯ ಮುಂದೆ ಒಂದು ಚಿಕ್ಕ ಕನ್ನಡಿ ಹಿಡಿರಿ, ಅದು ಕಂಡು ಬರ್ತದೆ. ಚಿಕ್ಕ ಕನ್ನಡಿಯಲ್ಲಿ ಅಷ್ಟೊಂದು ದೊಡ್ಡ ಆನೆ. ಅದೇ ರೀತಿ ಇಡೀ ಜಗತ್ತದ ಒಡೆಯ, ಸೃಷ್ಟಿಕರ್ತ ಅಂತಹ ಜಗದೀಶ ಇಡೀ ಭಾರತಷ್ಟೆಲ್ಲ ಜಗತ್ತಿನ ಮಾನವ ಜೀವರಾಶಿಗಳಿಗೆ ಈ ಜಗತ್ತವನ್ನು ಸುತ್ತುತ್ತಿದೆಯಲ್ಲ, ಈ ಹಗಲು ರಾತ್ರಿ ಈ ಭೂಮಿ ತಿರುಗ್ತಾ ಇದೆಯಲ್ಲ, ಈ ಭೂಮಿಯ ಮೇಲೆ ಬಿದ್ದಿರ್ತಕ್ಕಂಥ ಪ್ರತಿಯೊಂದು ಬೀಜ ಅದು ಮೊಳಕೆ ಒಡೆದು ಗಿಡವಾಗಿ, ಮರವಾಗಿ, ಹೂವಾಗಿ, ಕಾಯಾಗಿ ನಮಗೆ ಪ್ರಸಾದ ಸಿಗ್ತಾ ಇದಲ್ಲ. ಇಂತಹ ದೇವನ ಕಲ್ಪನೆಯನ್ನು ಬಸವಣ್ಣನ ನಾಡು Anubhava mantapದಲ್ಲಿ ಅಣ್ಣ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದು ಕೊಟ್ಟಿದ್ದಾರೆ. ಈ ಸತ್ಯವನ್ನು ಇವತ್ತ Basava Kalyanದಲ್ಲಿ ನಡೀತಕ್ಕಂಥ ದಸರಾ ದರ್ಬಾರದಲ್ಲಿ ಈ ಸತ್ಯವನ್ನು ತಿಳಿಸಬೇಕಾಗಿತ್ತು. ಬಸವಣ್ಣನವರ ಭಾವಚಿತ್ರ ಹಾಕಿಕೊಂಡು ಇನ್ನೇನೆಲ್ಲ ಜನರಿಗೆ ಒಂದೇ ಒಂದು ಸತ್ಯ, ಇಂತಹ ಶರಣರ ಸತ್ಯ ವಚನಗಳನ್ನು ತಿಳಿಸುತ್ತಾ ತಿಳಿಸುತ್ತಾ ಹೋದರೆ ಇವತ್ತು Basava Kalyan ಇಡೀ ಜಗತ್ತವನ್ನು ನೋಡ್ತಾ ಇತ್ತು. ಇದನ್ನು ಮಾಡುವ ಬದಲಾಗಿ ಧ್ಯಾನ ಭಟ್ಕಾವ್ ಅಂದರೆ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಮಾಡುವುದನ್ನು ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಇದನ್ನು ಜನಸಾಮಾನ್ಯರ ಬದುಕಿಗೆ ಒಂದು ಸತ್ಯವನ್ನು ತಿಳಿಸಿದರೆ ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಂಡಿದ್ದಾರಲ್ಲ ಎಲ್ಲ ಶರಣರು, ಆ ರೀತಿ ನಾವು ಕೂಡ ಒಪ್ಪಲೇಬೇಕಾಗುತ್ತದೆ ಇವತ್ತಿಲ್ಲ ನಾಳೆ. ಈಗ ನೋಡಿ, ಮಡಿವಾಳ ಮಾಚಯ್ಯದವರ ಬಹಳಷ್ಟು ಜನ ಲಿಂಗ ಪೂಜೆ ಮಾಡಿಸ್ತಾರೆ, ಮತ್ತು ಗುಡಿಗುಂಡಾರ ಹೋಗಂತ ಹೇಳ್ತಾರೆ, ಮತ್ತು ನೂರಾರು ಹಬ್ಬಗಳು ಮೂಢರೂಢಿಗಳು ಇವೆಲ್ಲ ಹೇಳ್ತಾರಲ್ಲ. ಆ ಜನಗಳು ಯಾವ ದಿಕ್ಕಿಗೆ ಹೋಗ್ಬೇಕಪ್ಪ, ಯಾವುದು ಸತ್ಯ ಅಂತ ತಿಳ್ಕೊಬೇಕು, ನೀವೇ ಹೇಳ್ರಿ. ಈಗ ಲಿಂಗ ಪೂಜೆ ಮಾಡುವುದಾದರೆ ಬಸವಣ್ಣನವರನ್ನು ಹೆಸರು ಪಡೆಯಲಾರದೆ ಲಿಂಗ ಪೂಜೆ ಅದು ಆಗುವುದೇ ಇಲ್ಲ ಎಂದು ನಾನು ಹೇಳಿಲ್ಲ, ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆರವರು ಇದೇ Basava Kalyan ಭೂಮಿಯಲ್ಲಿ ಹೇಳಿದ್ದಾರೆ. ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ. ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ ಬಸವ ಎಂದು ಮಜ್ಜನಕ್ಕೆ. ಈ ಲಿಂಗದ ಮೇಲೆ ಯಾರು ಬಸವಣ್ಣನವರನ್ನ ಹೆಸರು ತೆಗೆದುಕೊಳ್ಳಲಾರದೆ ಲಿಂಗ ಪೂಜೆ ಮಾಡುತ್ತಾರಲ್ಲ, ಅದು ಲಿಂಗ ಪೂಜೆ ಆಗುವುದಿಲ್ಲ ಎಂದು ನಾನು ಹೇಳ್ತಾ ಇಲ್ಲ, ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆರವರೇ ಹೇಳಿದ್ದಾರೆ. ಇನ್ನು ಅನೇಕ ಜನ ಹೇಳಿದ್ದಾರೆ. ಬಸವ ಬಸವ ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾರಣ ಕಲಿದೇವರ ದೇವ, ಅಂದರೆ ಅದು ಅರ್ಥವಿಲ್ಲದೆ ವ್ಯರ್ಥವಾಗುತ್ತದೆ ಎಂದು ಹೇಳುತ್ತಾರೆ. ಯಾಕೆಂದರೆ ವಚನಗಳ ಮೂಲಕ ನಾವು ಅರಿತುಕೊಂಡು ಬದುಕಿದರೆ ಮಾತ್ರ ನಮಗೆ ನಿಜವಾಗಿರ್ತಕ್ಕಂಥ ದೇವನ ಜೊತೆ ದರ್ಶನ ಮಾಡಿಕೊಳ್ಳಲು ಬರುತ್ತದೆ. ನಾವು ಎಲ್ಲಿ ಇದ್ದೀವಿ, ಯಾವ ಗ್ರಾಮದಲ್ಲಿದ್ದೀವಿ, ಯಾವ ಮನೆಯಲ್ಲಿದ್ದೀವಿ, ನಾವು ಎಲ್ಲಿ ಬೇಕಾದರೂ ಕೂಡ ನಮ್ಮ ಅಂತರಂಗದ ದೇವನ ದರ್ಶನವನ್ನು ಪಡೆಯುವ ಒಂದು ಮಹಾನ್ ತತ್ವ ಕೊಟ್ಟಿದ್ದಾರೆ. ವಿಜ್ಞಾನದ ತತ್ವ, ವೈಚಾರಿಕ ತತ್ವ, ವೈಜ್ಞಾನಿಕ ತತ್ವ ವಚನಗಳು ಇವೆ. ಈ Basava Kalyanದಲ್ಲಿ ಇದನ್ನೇ ಹೇಳಬೇಕಾಗಿತ್ತು. ಆದರೆ ಏನು ಮಾಡುವುದು? ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಒಂದು ಕಡೆ ರಾಜಕಾರಣಿಗಳು, ಇನ್ನೊಂದು ಕಡೆ ಇವರು, ಇವರೆಲ್ಲರ ಮಧ್ಯೆ ಅನೇಕ ಪಾಪ ಬಹಳಷ್ಟು ಜನಗಳು ವಚನಗಳನ್ನು ಓದಿಲ್ಲ, ಅಂಥವರಿಗೆ ದಿಕ್ಕು ಸರಿಯಾಗಿ ಕಾಣಿಸ್ತಾ ಇಲ್ಲ. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ ಹೇಳಿ ನನ್ನ ವಿಚಾರವನ್ನು ಮುಕ್ತಾಯ ಮಾಡುತ್ತೇನೆ.
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಇದು ಬಸವಣ್ಣನವರ ವಚನ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನು ಶಿವ ಶಿವ ಹೋದರೇನು, ಉಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಕೂಡಲ ಸಂಗಮ ದೇವ. ಇದರ ಅರ್ಥ ಎಲ್ಲರಿಗೂ ತಿಳಿಯುತ್ತದೆ. ಗಂಡ ಹೆಂಡತಿ, ಈ ವಚನದಲ್ಲಿ ಗಂಡ ಹೆಂಡತಿ ಪ್ರೀತಿಯಿಂದ ಬದುಕರಪ್ಪ ಅಂತ ಹೇಳುವುದಾಗ್ತದೆ. ಯಾಕೆಂದರೆ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಸಂಸಾರಿಕ ಧರ್ಮವಿದೆ. ಸತಿಪತಿ ಒಂದಾದ ಭಕ್ತಿ ಹಿತವಾಗಿ ಇರುವುದು ಶಿವನಿಗೆ. ನೋಡಿರಲ್ಲ? ಆದ್ದರಿಂದ ಲಿಂಗದ ಮೇಲೆ ನಿಷ್ಠೆ ಅಂದರೆ ನಾವು ಕೊರಳಲ್ಲಿ ಕಟ್ಟಿಕೊಂಡಿರ್ತಕ್ಕಂಥ ಲಿಂಗ ಅಷ್ಟೇ ಅಲ್ಲ, ನಮ್ಮ ಅಂತರಂಗದಲ್ಲಿ ಜಗದೀಶ ಇದ್ದಾನೆ. ಈ ಗಟ್ಟಿತನವನ್ನು ಇಟ್ಟುಕೊಂಡು ಸಮಾನ ಭಾವನೆಯಿಂದ ಎಲ್ಲರೂ ನಾನು, ಎಲ್ಲರೊಳಗೆ ನಾನು, ನನ್ನೊಳಗೆ ಎಲ್ಲರೂ ಇದ್ದಾರೆ. ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲ ಎಂದು ಹೇಳಿದರಲ್ಲ. ಆದ್ದರಿಂದ ಒಂದು ವೇಳೆ ನಾವು ಬಸವಾದಿ ಶರಣರ ವಚನಗಳ ಮೂಲಕ ನಾವು ಯಾವುದೇ ಲಿಂಗ ಪೂಜೆ ಮಾಡಿದ್ದೇ ಆದರೆ ಏನು ನಮಗೆ ನಿಜವಾಗಿರ್ತಕ್ಕಂಥ ದೇವರ ದರ್ಶನ ಆಗುತ್ತದೆ. ಬಸವಾದಿ ಶರಣರ ವಚನಗಳನ್ನು ಬಿಟ್ಟು ನಾವು ಅಂತರಂಗದಲ್ಲಿ ಧ್ಯಾನಿಸಿದರೆ ಅದು ನಿಜವಾಗಿರ್ತಕ್ಕಂಥ ಲಿಂಗ ಪೂಜೆ ಆಗುವುದಿಲ್ಲ, ಲಿಂಗ ಧ್ಯಾನ ಆಗುವುದಿಲ್ಲ ಎಂದು ಮಡಿವಾಳ ಮಾಚಿ ತಂದೆಯರವರು ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಉಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಕೂಡಲ ಸಂಗಮ ದೇವ. ಅಂದರೆ ಗೊಡ್ಡ ಆಕಳು ಅದು ಹಾಲೇ ಕೊಡ್ತಾ ಇಲ್ಲ. ಆ ಆಕಳ ಹತ್ತಿರ ಒಂದು ಚಿಕ್ಕ ಕರು, ಅದಕ್ಕೆ ಹಸುವೆ ಆಗಿ ಅಂತ ತಿಳ್ಕೊರಿ ಭಾಳ. ಆ ಗೊಡ್ಡ ಆಕಳ ಹತ್ತಿರ ಈ ಕರುವಿಗೆ ಬಿಟ್ಟಿದರೆ ಅದು ಹಾಲು ಕುಡಿಸುತ್ತದಾ? ಅದು ಹಾಲು ಕುಡಿಸುವುದಿಲ್ಲ, ಈ ಕರುವಿನ ಹೊಟ್ಟೆ ತುಂಬುವುದಿಲ್ಲ. ಇದರ ಅರ್ಥ ನೀವೇ ಅರಿತುಕೊಳ್ಳಿರಣ್ಣ ಎಂದು ಹೇಳ್ತಾ, ನಮ್ಮ Basava Kalyan ಅವಿಮುಕ್ತ ಕ್ಷೇತ್ರವಾಗಿತ್ತು 12ನೇ ಶತಮಾನದಲ್ಲಿ, ಈಗ ಮತ್ತೆ ಅವಿಮುಕ್ತ ಕ್ಷೇತ್ರ ಆಗುತ್ತದೆ. ಆದರೆ ನಮ್ಮೆಲ್ಲರ ಮನಸ್ಸನ್ನು ಕರಗಿಸಿಕೊಂಡು ನಾವು ಬಸವಾದಿ ಶರಣರ ತತ್ವಕ್ಕೆ ಮೊರೆ ಹೋಗಿ ಅಣ್ಣ ಬಸವಣ್ಣನವರೇ ಲಿಂಗಾಯತ ಧರ್ಮದ ಗುರು ಎಂದು ಒಪ್ಪಿಕೊಂಡು ಒಪ್ಪಿಕೊಂಡು ಬದುಕಿದರೆ ಮಾತ್ರ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ. ಇಲ್ಲ ಹೋದರೆ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ. ಆ ಕಾರಣಕ್ಕಾಗಿ ನಾನು ಈ ವಚನಗಳ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಕೂಡ ಮೊದಲು ಗೊತ್ತಿದ್ದಿಲ್ಲ. 26 ವರ್ಷಗಳ ಹಿಂದೆ ವಚನಗಳನ್ನು ಓದುವುದರ ಮೂಲಕ ಅರಿವೇ ಗುರು, ದೇಹವೇ ದೇವಾಲಯ, ಕಾಯಕವೇ ಕೈಲಾಸ. ಈ ಸತ್ಯವನ್ನು ನನಗೆ ಬಹಳಷ್ಟು ಸರಳ ಜೀವನವಾಗಿದೆ. ತಪ್ಪು ಚೋಟ ಮೋಟ ಎಲ್ಲರಿಂದ ಆಗ್ತವೆ. ನಾವು ತಪ್ಪುಗಳನ್ನು ತಿದ್ದಿಕೊಳ್ಳುವ ಸಲುವಾಗಿ ನಮಗೆ ಯಾವ ತೀರ್ಥಕ್ಷೇತ್ರ, ಯಾವ ಧರ್ಮಸ್ಥಳ, ಯಾವ ಚಾರ್ಧಾಮ ಎಲ್ಲಿಗೂ ಹೋಗೋದು ಅವಶ್ಯಕತೆ ಇಲ್ಲ. ಇಡೀ ಜಗತ್ತಿಗೆ ಒಂದು ಧರ್ಮಸ್ಥಳ ಯಾವುದಾದ್ರೂ ಆಗುತ್ತದೆ ಅಂದರೆ ಅದು ಇದೇ, ಮುಂದೆ ಆಗುತ್ತದೆ. ಅದು Basava Kalyan, Basava Kalyan, Basava Kalyan ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಇಷ್ಟ ಆದರೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನೆಗಳಿಗೆ ತಲುಪಿಸುವ ಕಾರ್ಯ ಮಾಡಿರಣ್ಣ, ನಿಮ್ಮೆಲ್ಲರಿಗೂ ಕಲ್ಯಾಣವಾಗುತ್ತದೆ. ಬಸವಾದಿ ಶರಣರ ಆಶೀರ್ವಾದ ನಿಮಗೆ ಸಿಗುತ್ತದೆ. ನಿಮ್ಮ ಅಂತರಂಗದ ದೇವ ಕೂಡ ನಿಮಗೆ ಯಾವಾಗಲೂ ಕಾಪಾಡುತ್ತಾನೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಕೊನೆಯದಾಗಿ ಮತ್ತೊಮ್ಮೆ ಬಸವನಾಡು Anubhava mantapa Basava Kalyan ಶರಣರ ನಾಡಿನಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಇಡೀ ಜಗತ್ತಿನ ಮಾನವರೆಲ್ಲರಿಗೂ ಶರಣು.